ತಾಯಿ ಮೊಸಳೆ ಸೇರಿ ಸುಮಾರು ಐವತ್ತಕ್ಕೂ ಹೆಚ್ಚು ಮೊಸಳೆ ಮರಿಗಳು ಪ್ರತ್ಯಕ್ಷವಾದ ಘಟನೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ದೇವರಡ್ಡಿರಟ್ಟಿ ಗ್ರಾಮದಲ್ಲಿ ಜರುಗಿದೆ. ಹಲವು ದಿನಗಳಿಂದ ಗ್ರಾಮದ ಸಮೀಪದ ಅಪ್ಪಸಾಬ್ ಸತ್ಯಪ್ಪ ನಾಯ್ಕ ಅವರ ತೋಟದ ಕೃಷಿ ಹೊಂಡದಲ್ಲಿ ಠಿಕಾಣಿ ಹೂಡಿದ್ದ ಮೊಸಳೆ ಗ್ರಾಮಸ್ಥರಲ್ಲಿ ಆತಂಕ ಹುಟ್ಟಿಸಿತ್ತು. ಕೃಷಿ ಹೊಂಡದ ಸಮೀಪದ ಗದ್ದೆಯ ಬದುವಿನಲ್ಲಿ ಸುಮಾರು ಐವತ್ತಕ್ಕೂ ಅಧಿಕ ಮೊಸಳೆ ಮರಿಗಳು ಪ್ರತ್ಯಕ್ಷವಾಗಿದ್ದು ಸ್ಥಳೀಯರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿತ್ತು. ಗ್ರಾಮಸ್ಥರು ಸುರಕ್ಷಿತವಾಗಿ ರಕ್ಷಣೆ ಮಾಡಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಒಪ್ಪಿಸಿದ್ದು, ತಾಯಿ ಮೊಸಳೆಯನ್ನ ಸೆರೆ ಹಿಡಿಯುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಏನಾಗಲ್ಲ.
ಅವು ಏನು ಅವು ಬರ್ತಾವ, ಅದ್ರ ಕೈಯಾಗ ಸಿಗಂಗಿಲ್ಲ ಅವು.
ಗಾಡಿ ಮಾಡೈತ್ರಿ ಅದ. ಸತ್ತಿ ಹಾಕೈತ್ರಿ, ಮ್ಯಾಗ ಮಣ್ಣು ಮುಚ್ಚತ್ರಿ.
ನೋಡಿಲ್ರಿ ಸಾಹೇಬ್ರ. ಬರ್ರಿ ಬರ್ರಿ ಬರ್ರಿ. ಈಗೇನು ಈ ಕಡೆ ಬಂದಲ್ಲಿ ಒಳಗೆ ತಿರುಗಿದ್ಲ, ಹಿಂಗ ಈ ಕಡೆ ತಿರುಗಿದ್ಲಿ. ಇದು ಇಲ್ಲಿ ಐದು ಹೋಗಿ ಹಿಂಗ ಏನ
ಮಳಿ ಜೋರಾಗಿತ್ತು, ಮಳಿ ಭಾಳ ಆಗೈತಿ. ಈ ನೈಟ್ ಐತಿ, ಹಿಂಗ ಹೋಗು, ಹಿಂಗ್ ಕೆಳಗ್ ತಿರುಗ್ತೈತಿ. ಹಾ ರೀ.
ಆ ರೋಡ್ ಹೋಗ್ತೈತಿ, ಹಿಂಗ್ ತಿರುಗು. ಆ ಮುಂದ್ ಮಲ್ಲಾಮರ್ ಬೋರ್ಡ್ ಐತ್ಲ, ಆ ಬೋರ್ಡ್ ಕೆಳಗ್ ತಿರುಗಿದೆ ಅಂದ್ರೆ ಆರ್ ಕಿಲೋಮೀಟರ್ ಅಷ್ಟೇನ.
Audio Jungle. Audio Jungle.